ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.
ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ
ನಮ್ಮ ಹೆಮ್ಮೆಯ ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಇಲ್ಲಿ ಒಂದು ಆಚರಿಸುವುದಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಸ್ವಚ್ಛತೆ, ದೇಶಭಕ್ತಿ ಹಾಗೂ ನಮ್ಮ ಇತರೆ ಎಲ್ಲ ಕಾರ್ಯಗಳಲ್ಲೂ ಸಹ ದೇಶವನ್ನು ನಾವು ಮುನ್ನಡೆಸುವಂತಹ ನರೇಂದ್ರ ಮೋದಿಯವರಿಗೆ ಬೆಂಬಲವಾಗಿ ನಿಲ್ಲುತ್ತೇವೆ. ಕಳೆದ 15 ವರ್ಷಗಳಿಂದ ಅವರು ನಮ್ಮ ದೇಶವನ್ನು ಮುನ್ನಡೆಸುತ್ತಾ ಒಂದು ದೇಶದ ಭದ್ರತೆಯಲ್ಲಿ ಅವರು ಬಹಳ ಸಹಕಾರಿಯಾಗಿದ್ದಾರೆ. ನಮ್ಮ ಒಂದು ಹಳೆಯ ದಿವಸಗಳಲ್ಲಿ ನಾವು ನಮ್ಮ ದೇಶದ ಒಂದು ಪರಿಸ್ಥಿತಿ ಏನಾಯ್ತಪ್ಪ, ಮುಂದೆ ಏನು ನಮ್ಗೆ ಭವಿಷ್ಯನೇ ಇಲ್ಲ ಅಂತ ಮಾಡಿದಾಗ 2014ರಲ್ಲಿ ನಮ್ಮ ದೇಶದ ನೇತೃತ್ವ ವಹಿಸಿಕೊಂಡು ಇಂದಿಗೂ ಆ ಒಂದು ನೇತೃತ್ವದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಇನ್ನು ಮುಂದಿನ ದಿವಸಗಳು ಇನ್ನೂ 10 ವರ್ಷ ಕಾಲ ಅವರು ಪ್ರಧಾನಿಯಾಗಿ ಇರಲಿ ಅಂತ ಹೇಳಿ ಆ ಮಧುಕೇಶ್ವರನಲ್ಲಿ ವಿಶ್ವ ನಾಯಕನಾಗಿ ಬೆಳೀಲಿ, ಇನ್ನೂ 10 ವರ್ಷ ಪ್ರಧಾನಿಗಳಾಗಿರಲಿ ಅಂತ ಹೇಳಿ ಆ ಮಧುಕೇಶ್ವರನಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತೇನೆ.
ವಿಶ್ವದ ನಾಯಕನಾಗಿ ಬೆಳೆದಿದ್ದಾರೆ.
ಜೈ ಹಿಂದ್, ಜೈ ಭಾರತ್ ಮಾತೆ.
ನರೇಂದ್ರ ಮೋದಿಜಿ ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ.